ಶ್ರೀ ಗುರುಗಾಥ ಅಧ್ಯಾಯ ಐವತ್ತೊಂದು. ಕರ್ಮದ ಗಹನಗತಿ. ಬಂಡಿಯ ಪಯಣ ಸಾಗಿತ್ತು. ಆ ದಿನ ಮಧ್ಯಾಹ್ನ ರಸ್ತೆ ಬದಿಯ ವಿಶಾಲವಾದ ಮರದಡಿ ಗಾಡಿ ನಿಲ್ಲಿಸಿ ನಾಗಶರ್ಮನು ಅನ್ನ, ಟೊಮ್ಯಾಟೊ ಸಾರು, ಮೊಸರನ್ನ ತಯಾರಿಸಿದ. ಗುರು ಶಿಷ್ಯರು ಊಟ ಮಾಡಿ ಪ್ರಯಾಣ ಮುಂದುವರಿಸಿದರು. ಬಂಡಿ ಚಲಾಯಿಸುತ್ತಿದ್ದರು. ರಸ್ತೆಯ ಎಡಬದಿಗೆ ನೋಡಿದ ಸ್ವಾಮೀಜಿ, ಓ ಭಗವಂತ, ಏನಪ್ಪ ಇದು ನಿನ್ನ ನ್ಯಾಯ ವ್ಯವಸ್ಥೆಯೋ ಅದರ ಹಣೆ ಬರಹವೋ, ಅಯ್ಯೋ ಅಯ್ಯೋ ಎನ್ನುತ್ತಾ ಕೈಲಿದ್ದ ಎತ್ತುಗಳ ಹಗ್ಗಗಳನ್ನು ಹಿಂದಕ್ಕೆ ಎಳೆದು ಗಾಡಿ ನಿಲ್ಲಿಸಿದರು. ನಾಗಶರ್ಮ, ಗುರುಗಳೇ ಏನಾಯಿತು, ಏಕೆ ಹೀಗೆ ಹೇಳುತ್ತಿದ್ದೀರಿ ಎಂದು ಭಯ ಮತ್ತು ಆಶ್ಚರ್ಯಚಕಿತನಾಗಿ ಕೇಳಿದ. ಅಲ್ಲಿ ನೋಡು, ಆ ಕಪ್ಪು ಬಂಡೆ ಪಕ್ಕ ಗಾಡಿಯಿಂದ ಇಳಿದು ನಿಧಾನವಾಗಿ ನಾನು ಕೈತೋರಿಸುತ್ತಿರುವ ಕಡೆಗೆ ನೋಡು ಎಂದರು ಸ್ವಾಮೀಜಿ. ನಾಗಣ್ಣನು ಸ್ವಾಮೀಜಿ ಕೈತೋರಿದೆಡೆಗೆ ನೋಡಿದ. ಆ ದೃಶ್ಯವು ಹೃದಯ ವಿದ್ರಾವಕವಾಗಿತ್ತು. ಸಣಕಲು ಹೆಣ್ಣು ನಾಯಿಯೊಂದು ಬಂಡೆಯ ಪಕ್ಕದಲ್ಲಿ ಆಗ ಯಾವುದೋ ಗೋವು ಹಾಕಿ ಹೋದ ಸಗಣಿಯನ್ನು ತಿನ್ನುತ್ತಿತ್ತು. ನಾಗಶರ್ಮನು ನೋಡಿ, ರಾಮ ರಾಮ ಗುರುವೇ, ಇಂತಹ ಸ್ಥಿತಿ ಯಾರಿಗೂ ಬರದೇ ಇರಲಿ ಎಂದ. ಆಗ ಸ್ವಾಮೀಜಿ, ಹೌದಪ್ಪ, ಇಂತಹ ಸ್ಥಿತಿ ಯಾರಿಗೂ ಬರದೇ ಇರಲಿ, ಅದೇ ನಮ್ಮ ಪ್ರಾರ್ಥನೆ. ಆದರೆ ಆ ಸ್ಥಿತಿಯನ್ನು ತಾವಾಗಿಯೇ ತಂದುಕೊಂಡರೆ? ನಾಗಣ್ಣ, ಗುರುವೇ, ಇದೇನು ಹೀಗೆ ಹೇಳುತ್ತಿದ್ದೀರಿ? ನನಗೆ ನಿಮ್ಮ ಮಾತು ಅರ್ಥವಾಗುತ್ತಿಲ್ಲ ಎಂದ. ಆಗ ಸ್ವಾಮೀಜಿ, ಈ ನಾಯಿಯ ಮುಖವನ್ನು ತೀವ್ರ ಏಕಾಗ್ರತೆಯಿಂದ ಗಮನಿಸಿದಾಗ ನನ್ನ ಒಳಗಣ್ಣಿಗೆ ಕೆಲವು ಚಿತ್ರಗಳು ಕಂಡುಬಂದವು. ಜನ್ಮಾಂತರದಲ್ಲಿ ಈಕೆ ಓರ್ವ ಶ್ರೀಮಂತನ ಹೆಂಡತಿ. ತನ್ನ ಮಗನಿಗೆ ಯಾವುದೋ ಅನಿವಾರ್ಯತೆಯಿಂದ ಬಡವರ ಮನೆ ಹೆಣ್ಣು ಮಗಳನ್ನು ಗೊತ್ತು ಮಾಡಿ ವಿವಾಹ ಮಾಡಿಸಿ ತನ್ನ ಮನೆ ಸೊಸೆಯನ್ನಾಗಿ ಮಾಡಿಕೊಂಡಳು. ಅವಳು ಮುಗ್ಧ ಹುಡುಗಿ, ಕೆಲಸ ಮಾಡುವಾಗ ತಪ್ಪುಗಳನ್ನು ಮಾಡುತ್ತಿದ್ದಳು. ಈಗ ಗಯ್ಯಾಳಿ ಅತ್ತೆ ಸಗಣಿ ತಿನ್ನು, ಸಗಣಿ ತಿಂದಿ ತಿಂತಿದ್ಯಾ ಅನ್ನೋ ಮಾತುಗಳನ್ನು ಬಳಸಿ ಸೊಸೆಗೆ ಪದೇ ಪದೇ ಬೈಯುತ್ತಿದ್ದಳು. ಯಾವುದೋ ಕಾಯಿಲೆ ಬಂದು ಇವಳ ಗಂಡ ತೀರಿ ಹೋದ. ಆದರೂ ಇವಳ ಕೆಟ್ಟ ನಾಲಿಗೆಯಲ್ಲಿ ಸೊಸೆಯ ಬಗ್ಗೆ ಕೆಟ್ಟ ಮಾತು ತಪ್ಪಲಿಲ್ಲ. ಮುಂದೆ ಇವಳಿಗೆ ಒಂದು ಮಹಾರೋಗ ಬಂದು ಸಾವಿಗೀಡಾದಳು. ನಂತರದಲ್ಲಿ ಸಿಕ್ಕಿದ್ದು ನಾಯಿ ಜನ್ಮ. ನೋಡು, ತಾನು ಪದೇ ಪದೇ ಆಡಿದಂತೆ ಈಗ ತಾನೇ ಸಗಣಿ ತಿನ್ನುತ್ತಿದ್ದಾಳೆ. ಅದಕ್ಕೆ ಅಲ್ವೇನಪ್ಪ ಮಾತು ಶಬ್ದ ಬ್ರಹ್ಮ, ಹುಷಾರು ಎಂದು ಶ್ರೀ Gurunatharu ಆಗಾಗ ಎಚ್ಚರಿಸುತ್ತಿದ್ದುದು. ಇದೇ ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ. ಕರ್ಮ ರಹಸ್ಯವು ಸೂಕ್ಷ್ಮವೂ ಹೌದು, ಕಠೋರವೂ ಹೌದು. ತಾನು ಮಾಡಿದ ಪಾಪ ಪುಣ್ಯದ ಫಲವನ್ನು ತಾನೇ ಅನುಭವಿಸಬೇಕು. ಆದರೆ ಅವಧೂತ ಮಹಾತ್ಮರು ಮಾತ್ರ ಇದರಲ್ಲಿ ಬದಲಾವಣೆ ಮಾಡಿ ಸಂಕಷ್ಟವನ್ನು ತಳು ತಪ್ಪಿಸುವರು. ಅದಿರಲಿ, ಬಾಟಲಿಯಲ್ಲಿ ಕಾಯಿಸಿದ ಹಾಲು ಇದೆಯಲ್ಲ, ಅದನ್ನು ಅಡಿಕೆ ಹಾಳೆ ತಟ್ಟೆಗೆ ಸ್ವಲ್ಪ ಹಾಕಿ ಅದಕ್ಕೆ ಐದು ಆರು ಬಿಸ್ಕೆಟ್ ಹಾಕಿ ಆ ನಾಯಿಯ ಮುಂದೆ ಇಡು. ನಿಧಾನವಾಗಿ ಹೋಗು, ಅದು ಗಾಬರಿ ಪಡುತ್ತದೆ.
ಇಟ್ಟು ಈ ಕಡೆ ಬಾ, ಆಮೇಲೆ ತಿನ್ನುತ್ತದೆ ಎಂದರು. ನಾಗಣ್ಣ ಹಾಗೆಯೇ ಮಾಡಿದ. ಮೊದಲು ನಾಯಿಯು ಗಾಬರಿಗೊಂಡು ದೂರ ಓಡಿತು. ಆದರೂ ತಟ್ಟೆಯ ಕಡೆಗೆ ಆಸೆಯಿಂದ ನೋಡುತ್ತಿತ್ತು. ನಾಗಣ್ಣನು ಗಾಡಿ ಏರಿದ ಮೇಲೆ ಆ ನಾಯಿ ಬಂದು ಹಾಲು ಕುಡಿದು ಬಿಸ್ಕೆಟ್ಗಳನ್ನು ಸಂತೋಷದಿಂದ ಬಾಲವಾಡಿಸುತ್ತಾ ತಿನ್ನತೊಡಗಿತು. ಬಂಡಿಯ ಪಯಣ ಮುಂದುವರಿಯಿತು. ನಾಗಣ್ಣ, ಗುರುವೇ, ನನ್ನದೊಂದು ಪ್ರಶ್ನೆ. ಏನಿದು ಈ ಕರ್ಮ ರಹಸ್ಯ? ಮಾನವನ ಜೀವನದಲ್ಲಿ ಕರ್ಮ ಸಿದ್ಧಾಂತದ ನಿಯಮಗಳ ಹಿಡಿತ ಅಷ್ಟೊಂದು ಪ್ರಬಲವಾಗಿರುತ್ತದೆಯೇ ಎಂದ. ಸ್ವಾಮೀಜಿ, ಒಳ್ಳೆಯ ಪ್ರಶ್ನೆ ಕೇಳಿದೆ ನಾಗಣ್ಣ. ಇದಕ್ಕೆ ನಾನು ವಿಸ್ತಾರವಾದ ಉತ್ತರ ಕೊಡುತ್ತೇನೆ, ಗಮನ ಕೊಟ್ಟು ಕೇಳು. ಮಾನವನ ಜೀವನದಲ್ಲಿ ಅನಿರೀಕ್ಷಿತ ಎಂಬುದು ಯಾವುದೂ ಇಲ್ಲ, ಎಲ್ಲವೂ ಪೂರ್ವನಿಶ್ಚಿತ. ತನ್ನ ಕಷ್ಟಗಳಿಗೆ ತಾನೇ ಕಾರಣನೇ ಹೊರತು ಅನ್ಯರಲ್ಲ. ಮಾನವನ ಜೀವನದಲ್ಲಿ ಪ್ರತಿ ಐದು ಸೆಕೆಂಡ್ಗೂ ಒಂದು ಕರ್ಮವಿದ್ದೇ ಇರುತ್ತದೆ. ಮಾನವನ ದೇಹದ ಒಳಗೆ ಹುಟ್ಟಿನಿಂದ ಆರಂಭಗೊಂಡ ಕರ್ಮಗಳು ಆ ದೇಹದ ಸಾವಿನವರೆಗೂ ಒಂದು ಸೆಕೆಂಡ್ ಕೂಡ ಬಿಡುವು ಕೊಡದೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಇದು ಆಂತರಿಕ ಕರ್ಮ. ಬಾಹ್ಯ ಕರ್ಮಗಳಲ್ಲಿ ಶಾಸ್ತ್ರಕರ್ಮ ಮತ್ತು ಕರ್ತವ್ಯ ಕರ್ಮ ಎಂದು ಎರಡು ವಿಧ. ಶ್ರೀಮದ್ ಭಗವದ್ಗೀತೆಯಲ್ಲಿ ಪ್ರಧಾನವಾಗಿ ಹೇಳಿರುವುದು ಕರ್ತವ್ಯ ಕರ್ಮಗಳನ್ನೇ. ಏಕೆಂದರೆ ಶ್ರೀಕೃಷ್ಣನು ಅರ್ಜುನನ ಕರ್ತವ್ಯ ಕರ್ಮವನ್ನೇ ಪ್ರಧಾನವಾಗಿ ನೆನಪಿಸಿದನು. ಗೀತೆಯು ಸಮಸ್ತ ಮನುಕುಲಕ್ಕೆ ಸಂಬಂಧಿಸಿದ್ದು. ಮಾನವನಿಂದ ನಿರಂತರವಾಗಿ ಬಾಹ್ಯ ಮತ್ತು ಆಂತರಿಕ ಕರ್ಮಗಳಾಗುತ್ತಿರುತ್ತವೆ. ಈ ರೀತಿ ಆದ ಪ್ರತಿಯೊಂದು ಕರ್ಮಕ್ಕೂ ಫಲ ಪರಿಣಾಮಗಳು ಇದ್ದೇ ಇವೆ. ಮಾನವನಿಗೆ ಬೇಕಿದ್ದರೂ ಬೇಡದಿದ್ದರೂ ಕರ್ಮಫಲಗಳ ಸಂಗ್ರಹ ಆಗುತ್ತಲೇ ಇರುತ್ತದೆ. ಹಿರಿಯರು ಕರ್ಮಗಳನ್ನು ಮೂರು ವಿಧವಾಗಿ ವಿಂಗಡಿಸಿದ್ದಾರೆ: ಸಂಚಿತ, ಪ್ರಾರಬ್ಧ ಮತ್ತು ಅಗಾಮಿ. ಇವೇ ಕರ್ಮದ ಮೂರು ಬಗೆಗಳು. ಸಂಚಿತ ಎಂದರೆ ಜನ್ಮಾಂತರದಿಂದ ಕೂಡಿಕೊಂಡು ಬಂದ ಕರ್ಮಫಲಗಳು ಎಂದರ್ಥ. ಅದೇ ರೀತಿ ಪ್ರಾರಬ್ಧ ಎಂದರೆ ಈಗ ಫಲ ಕೊಡಲು ಪ್ರಾರಂಭಿಸಿರುವ ಕರ್ಮಗಳು. ಅಗಾಮಿ ಎಂದರೆ ಈಗ ಮಾಡಿರುವ ಕರ್ಮಗಳಿಗೆ ಮುಂದೆ ಒದಗಿ ಬರಲಿರುವ ಫಲ ಪರಿಣಾಮಗಳು ಎಂದರ್ಥ. ಶ್ರೀಮದ್ ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಗಹನಾ ಕರ್ಮಣೋ ಗತಿಹಿ ಎಂಬ ಉದ್ಗಾರವೆತ್ತಿದ್ದಾನೆ. ಕರ್ಮಗಳ ಗತಿ ಹೇಗೆ ಸಾಗಿ ಬರುತ್ತದೆ ಎಂಬುದನ್ನು ತಿಳಿದುಕೊಳ್ಳುವುದು ಬಹಳ ಕಷ್ಟ ಎಂಬುದು ಇದರ ಅರ್ಥ. ಕರ್ಮಿಷ್ಠರು ಪುಣ್ಯ ಕರ್ಮಗಳ ವಿಷಯವನ್ನು ತಿಳಿದುಕೊಳ್ಳಬೇಕು. ಅಕರ್ಮ ಅಂದರೆ ಸುಮ್ಮನಿರುವುದು ವಿಷಯವನ್ನು ತಿಳಿದುಕೊಳ್ಳಬೇಕು. ಕೆಲವರು ಕರ್ಮದಿಂದ ಚಿತ್ತಶುದ್ಧಿ ಎಂದು ಸುಲಭವಾಗಿ ಹೇಳಿಬಿಡುತ್ತಾರೆ. ಹಾಗಾದರೆ ಕರ್ಮಗಳನ್ನು ಮಾಡುತ್ತಿರುವವರಿಗೆಲ್ಲ ಚಿತ್ತಶುದ್ಧಿಯಾಗಿದೆಯೇ? ಇಲ್ಲ. ಫಲಾಪೇಕ್ಷೆಯನ್ನು ತೊರೆದ ಕರ್ಮಗಳಿಂದ ಮಾತ್ರ ಚಿತ್ತಶುದ್ಧಿ. ಕಾಮ್ಯ ಕರ್ಮಗಳಿಂದ ಮನಸ್ಸಿನಲ್ಲಿ ಆಸೆಯ ಅಲೆಗಳ ಅಬ್ಬರ ಹೆಚ್ಚಾಗುವುದು. ಕರ್ತೃತ್ವ ಭಾವದಿಂದ ಕರ್ಮಗಳನ್ನು ಮಾಡಿದಾಗ ಅಹಂ ಹೆಚ್ಚಾಗುವುದು. ನೀನು ಏನು ಮಾಡುತ್ತೀಯೇ ಅಥವಾ ಮಾಡುವುದಿಲ್ಲ ಎಂಬುದು ಮುಖ್ಯವಲ್ಲ.
ಯಾವ ಕಾರಣದಿಂದ ಯಾವ ಹಂತದಲ್ಲಿ ಮನಸ್ಸು ಶುದ್ಧಿಯಾಗಿದೆ, ಆನಂದಮಯವಾಗಿದೆ ಎಂಬುದೇ ಮುಖ್ಯ. ಅಪೇಕ್ಷೆಗಳು ಎದ್ದಾಗ ಮನಸ್ಸು ರಾಡಿಯಾಗುತ್ತದೆ. ಅಪೇಕ್ಷೆಯು ಈಡೇರುವುದು ಬಹು ಕಠಿಣ. ಹಠ ಹಿಡಿದು ಅಪೇಕ್ಷೆಯನ್ನು ಈಡೇರಿಸಿಕೊಂಡರೆ ದುಃಖವು ಕಟ್ಟಿಟ್ಟ ಬುತ್ತಿ. ಜಗನ್ಮಾತೆಯು ಲೋಕಪಾಲಕಳು. ಆದರೆ ಮಾನವ ಶರೀರ ಧಾರಣೆ ಮಾಡಿ ಬಂದಾಗ ಅವಳೂ ಮಾನವ ಸಹಜ ಗುಣಧರ್ಮಕ್ಕೆ ಅತೀತಳಾಗಲಿಲ್ಲ. ಸ್ವಯಂ ಸೀತಾಮಾತೆಯು ಬಾಲ್ಯದಲ್ಲಿ ಆಸೆಯಿಂದ ಒಂದು ತಪ್ಪು ಮಾಡಿದಳು. ಇದೇನು ಗುರುಗಳೇ ಹೀಗೆ ಹೇಳುತ್ತಿದ್ದೀರಿ? ಈಗ ನಿಮ್ಮಿಂದಲೇ ಇದನ್ನು ನಾನು ಕೇಳುತ್ತಿರುವುದು. ಆ ಆಸೆ ಏನು, ಆ ತಪ್ಪು ಏನು ಹೇಳಿ ಗುರುಗಳೇ ಎಂದು ನಾಗಶರ್ಮ ಕೈಮುಗಿದು ವಿನಂತಿಸಿದ. ನೋಡಪ್ಪ, ಅದು ಶ್ರೀ ಸೀತಾಮಾತೆಯ ಬಾಲ್ಯದ ದಿನಗಳು. ಅದೊಂದು ದಿನ ಸೀತೆಯು ತನ್ನ ಸಖಿಯರೊಂದಿಗೆ ಮಿಥಿಲಾ ನಗರದಲ್ಲಿ ಸಂತೋಷದಿಂದ ಕಾಲ ಕಳೆಯುತ್ತಿದ್ದಳು. ಅಲ್ಲಿನ ಒಂದು ಮರದಲ್ಲಿ ಗಿಳಿ ದಂಪತಿಗಳು ರಾಮ ಸೀತೆಯ ಗುಣಗಾನ ಮಾಡುತ್ತಿದ್ದವು. ಸೀತೆಯು ಆ ಗಿಳಿಗಳನ್ನು ನೋಡಿ ಮೋಹ ಪರವಶಳಾಗಿ, ನನಗೆ ಆ ಗಿಳಿ ಜೋಡಿ ಬೇಕು, ಅವನ್ನು ಹೇಗಾದರೂ ಹಿಡಿದು ತನ್ನಿ ಎಂದು ತನ್ನ ಸಖಿಯರಿಗೆ ಆದೇಶವಿತ್ತಳು. ಅದರಂತೆ ಆ ಸಖಿಯರು ಆ ಪಕ್ಷಿಗಳನ್ನು ಹಿಡಿದು ತಂದರು. ವಾಸ್ತವವಾಗಿ ಅವು ವಾಲ್ಮೀಕಿ ಆಶ್ರಮದ ಗಿಳಿಗಳಾಗಿದ್ದವು. ಅವು ರಾಮಾಯಣ ಗ್ರಂಥದ ವಿಷಯವನ್ನು ಅರಿತುಕೊಂಡಿದ್ದವು. ಅವು ಜಾನಕಿ ಮತ್ತು ಶ್ರೀರಾಮಚಂದ್ರನ ವರ್ಣನೆ ಮಾಡಿದವು ಮತ್ತು ತಾವು ವರ್ಣಿಸಿದ ಜಾನಕಿ ಇವಳೇ ಎಂಬುದನ್ನು ಅರಿತುಕೊಂಡವು. ಸೀತೆಗೆ ಅದಾವ ಮಾಯೆ ಕವಿಯಿತೋ, ಶ್ರೀರಾಮನು ಇಲ್ಲಿಗೆ ಬರುವವರೆಗೆ ನಾನು ನಿಮ್ಮಿಬ್ಬರನ್ನೂ ಬಿಡುವುದಿಲ್ಲ, ನೀವು ಅರಮನೆಯಲ್ಲಿ ಇರಿ, ಸಿಹಿ ಹಣ್ಣು ಹಂಪಲು ನಿಮಗೆ ದೊರೆಯುತ್ತವೆ, ನೀವಿಬ್ಬರೂ ನನ್ನ ಬಳಿಯೇ ಇರಬೇಕು ಎಂದು ಹಠ ಹಿಡಿದಳು. ಆಗ ಹೆಣ್ಣುಗಿಳಿ ಹೇಳಿತು, ನಾವು ಒಂದೆಡೆ ಬಂದಿಯಾಗಿ ಇರಲಾರೆವು, ನಾವು ವಿಹರಿಸಬೇಕು. ಅದೂ ಅಲ್ಲದೆ ನಾನೀಗ ಗರ್ಭಿಣಿ, ನಾನು ವಾಲ್ಮೀಕಿ ಆಶ್ರಮಕ್ಕೆ ಹೋಗಿ ಅಲ್ಲಿ ಮೊಟ್ಟೆ ಇರಿಸಿ ಮರಿಗೆ ಜನ್ಮ ಕೊಡುವೆ, ಆದ್ದರಿಂದ ನಮ್ಮನ್ನು ಬಿಟ್ಟು ಬಿಡು ಎಂದು ಅಂಗಲಾಚಿತು. ಆಗ ಸೀತೆಯು ಗಂಡು ಪಕ್ಷಿಯನ್ನು ಬಿಡುತ್ತೇನೆ, ನಿನ್ನನ್ನು ಬಿಡುವುದಿಲ್ಲ ಎಂದು ಮತ್ತೆ ಹಠ ಹಿಡಿದಳು. ಆಗ ಗರ್ಭಿಣಿ ಹೆಣ್ಣುಗಿಳಿಯು ದುಃಖದಿಂದ, ನಾನು ಗರ್ಭಿಣಿಯಾಗಿರುವಾಗ ನೀನು ನನ್ನನ್ನು ನನ್ನ ಪತಿಯಿಂದ ಅಗಲಿಸಿ ದೂರ ಮಾಡಿದಂತೆಯೇ ಮುಂದೆ ನೀನೂ ಗರ್ಭಿಣಿಯಾಗಿರುವ ಕಾಲದಲ್ಲಿ ನಿನ್ನ ಪತಿಯಿಂದ ಅಗಲಿ ದೂರ ಇರುವಂತಾಗಲಿ ಎಂದು ಶಪಿಸಿತು. ವಿಯೋಗ ದುಃಖ ಸಹಿಸಲಾಗದೆ ಹೆಣ್ಣುಗಿಳಿ ಪ್ರಾಣ ಬಿಟ್ಟಿತು. ಮುಂದೆ ಸೀತಾಮಾತೆಯ ಜೀವನದಲ್ಲಿ ಏನು ಆಯಿತು ಎಂಬುದು ಎಲ್ಲರಿಗೂ ತಿಳಿದೇ ಇದೆ. ಕರ್ಮಫಲವು ಸಿಹಿಯೋ ಕಹಿಯೋ, ಕರ್ಮ ಮಾಡಿದವರು ಅದನ್ನು ತಿನ್ನಲೇಬೇಕು. ಅವತಾರ ಪುರುಷರಾದರೂ ಆಗಲಿ, ಸಾಮಾನ್ಯರಾದರೂ ಆಗಲಿ, ಕರ್ಮಫಲವು ಅವರ ಜೀವನವನ್ನು ನಿಶ್ಚಿತವಾಗಿಯೂ ಪ್ರವೇಶಿಸುವುದು.
ಯಾವ ಕರ್ಮಗಳಿಂದ ತನಗೂ ಇತರರಿಗೂ ಶಾಂತಿ ನೆಮ್ಮದಿ ಲಭಿಸುತ್ತದೆಯೋ ಅವು ಶುಭ ಕರ್ಮಗಳು. ನಮ್ಮ ಕರ್ಮಗಳಿಂದ ಅನ್ಯರಿಗೆ ನೋವು ಹಿಂಸೆಗಳುಂಟಾದರೆ ಅವು ಅಶುಭ ಕರ್ಮಗಳು. ಇದನ್ನೇ ಪುಣ್ಯಕರ್ಮ ಪಾಪಕರ್ಮ ಎನ್ನುವುದು. ಪರೋಪಕಾರವೇ ಪುಣ್ಯ, ಪರರನ್ನು ನೋಯಿಸುವುದೇ ಪಾಪ ಎಂದು ಸಂಸ್ಕೃತ ಸುಭಾಷಿತ ಹೇಳುತ್ತದೆ. ಸ್ವಾರ್ಥ ಸಾಧನೆಗಾಗಿ ಮಾನವ ಯಾವ ಹಾದಿಯನ್ನು ಬೇಕಾದರೂ ಹಿಡಿಯುತ್ತಾನೆ. ತನಗೆ ಬೇಗನೆ ಫಲ ಬೇಕು, ತನಗೆ ಸಿಗುವುದೆಲ್ಲ ಹೆಚ್ಚಾಗಿಯೇ ಸಿಗಬೇಕು ಎಂಬ ಧೋರಣೆ ಉಳ್ಳವರಿಂದಲೇ ಪಾಪಗಳು ಹೆಚ್ಚಾಗಿ ಘಟಿಸುವುದು. ಮಾಡಿದ ಪಾಪ ಅಥವಾ ಪುಣ್ಯಕರ್ಮ ಒಂದೇ ಆಗಿದ್ದರೂ ಅದರ ಪರಿಣಾಮಕ್ಕೆ ಅನುಗುಣವಾಗಿ ಹಲವು ಜನ್ಮಗಳಲ್ಲಿ ಅದರ ಪರಿಣಾಮವನ್ನು ಅನುಭವಿಸಬೇಕಾಗುತ್ತದೆ. ನಿಷಿದ್ಧ ಕರ್ಮ ಮತ್ತು ಸತ್ಕರ್ಮ ಎರಡೂ ಪಕ್ಕಪಕ್ಕಗಳಲ್ಲೇ ಇವೆ. ಸ್ವಲ್ಪ ಎಚ್ಚರ ತಪ್ಪಿದರೂ ನಮ್ಮಿಂದ ನಿಷಿದ್ಧ ಕರ್ಮವೇ ಆಗುತ್ತದೆ. ಫಲ ಕಟ್ಟಿಟ್ಟ ಬುತ್ತಿ. ದೇಹದಿಂದ, ಮನಸ್ಸಿನಿಂದ, ಕನಸಿನಿಂದ, ಮಾತಿನಿಂದ ಕರ್ಮಗಳು ಉಂಟಾಗುತ್ತವೆ. ಕನಸಿನಲ್ಲಿ ಮಾಡುವ ಕರ್ಮಗಳು ನಮ್ಮ ಅಧೀನದಲ್ಲಿ ಇಲ್ಲ. ಆದರೆ ದೈಹಿಕ, ಮಾನಸಿಕ, ವಾಚಿಕ ಕರ್ಮಗಳನ್ನು ಸಹ ವಿವೇಚನೆಯ ಬಲದಿಂದ ನಿಯಂತ್ರಿಸಬಹುದು. ಕರ್ಮಕ್ಕೆ ಸರಳ ವ್ಯಾಖ್ಯಾನವೆಂದರೆ ನೀನು ಏನನ್ನು ಮಾಡುತ್ತೀಯೋ ಅದನ್ನು ಪಡೆಯುತ್ತೀಯೇ. ಹೊಡೆದವನು ಹೊಡೆಸಿಕೊಳ್ಳಬೇಕು, ಬೈದವನು ಬೈಸಿಕೊಳ್ಳಬೇಕು. ಕರ್ಮಕ್ಕೆ ಸರಳ ವ್ಯಾಖ್ಯಾನವೆಂದರೆ ನೀನು ಏನನ್ನು ಮಾಡುತ್ತೀಯೋ ಅದನ್ನು ಪಡೆಯುತ್ತೀಯೇ. ಹೊಡೆದವನು ಹೊಡೆಸಿಕೊಳ್ಳಬೇಕು, ಬೈದವನು ಬೈಸಿಕೊಳ್ಳಬೇಕು, ಕೊಂದವನು ಕೊಲ್ಲಲ್ಪಡುತ್ತಾನೆ, ಉಪಕಾರ ಮಾಡಿದವನು ಉಪಕಾರ ಪಡೆಯುತ್ತಾನೆ, ನೋಯಿಸಿದವನು ನೋವನ್ನನುಭವಿಸುತ್ತಾನೆ, ಸಂತೋಷಪಡಿಸಿದವನು ಸಂತೋಷ ಪಡೆಯುತ್ತಾನೆ. ಇದು ಸತ್ಯ, ಇದು ಭಗವಂತನ ತೀರ್ಪು. ಇದರ ಜಾರಿ ನಮ್ಮಿಚ್ಛೆಯಂತೆ ಆಗುವುದಿಲ್ಲ. ತೀರ್ಪು ನಿಗದಿತ ಸಮಯದಲ್ಲಿ ಜಾರಿಯಾಗುತ್ತದೆ. ಅದು ಕೆಲವೇ ದಿನಗಳಲ್ಲಿ ಬೇಕಾದರೂ ಆಗಬಹುದು, ಹತ್ತು ವರ್ಷದಲ್ಲಾದರೂ ಆಗಬಹುದು, ಮುಂದಿನ ಜನ್ಮದಲ್ಲಾದರೂ ಆಗಬಹುದು. ಶಿಕ್ಷೆಯ ಕಾಲ ನಿರ್ಣಯದ ಅಧಿಕಾರ ಭಗವಂತನ ಕೈಲಿದೆ. ನಮ್ಮ ಆತುರಕ್ಕೆ ಪಾಪಿಗೆ ಶಿಕ್ಷೆಯಾಗುವುದಿಲ್ಲ. ಆ ಪಾಪಿ ಕೂಡ ಜನ್ಮಾಂತರದ ಸುಖ ದುಃಖ ಪ್ರಾರಬ್ಧಗಳನ್ನು ಅನುಭವಿಸುತ್ತಿರುತ್ತಾನೆ. ಕೆಲವು ಪ್ರಾರಬ್ಧಗಳನ್ನು ಮಹಾಪುರುಷರು ನಿವಾರಿಸುವರು. ಆದರೆ ಪ್ರಬಲ ಪ್ರಾರಬ್ಧಗಳು ಬಂದು ಎರಗಿತೆಂದರೆ ಅವನು ಅನುಭವಿಸಲೇಬೇಕು. ಅನುಭವಿಸುವುದರಿಂದಲೇ ಅವನು ಕ್ಷಯಿಸಬೇಕು. ದೇವತಾಪುರುಷರಾದ ಶ್ರೀರಾಮಚಂದ್ರ ಮತ್ತು ಶ್ರೀಕೃಷ್ಣ ಕೂಡ ಕೆಲವೊಂದು ಪ್ರಾರಬ್ಧಗಳನ್ನು ಅನುಭವಿಸಿದರೂ, ಎಂತಹ ಲೋಕೋಪಕಾರ ಮಾಡಿದ್ದರೂ ಈ ಪ್ರಾರಬ್ಧಗಳು ಬಿಡುವುದಿಲ್ಲ. ಕೆಲವೊಮ್ಮೆ ಕೈತುಂಬಾ ಹಣವಿದ್ದರೂ ತಿನ್ನಲು ಆಹಾರ ಸಿಗುವುದಿಲ್ಲ. ಹಸಿವಿನ ಸಂಕಟವನ್ನು ಅನುಭವಿಸಲೇಬೇಕಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಯಾರೋ ತಪ್ಪು ಮಾಡಿದುದಕ್ಕೆ ಕಾರ್ಯಕಾರಣ ಸಂಬಂಧದಿಂದ ಇನ್ನಾರಿಗೋ ತಾಪ ವರ್ಗಾವಣೆಯಾಗುತ್ತದೆ. ಇವೆಲ್ಲ ಪ್ರಾರಬ್ಧವೇ ಆಗಿದೆ.
ಪ್ರಾರಬ್ಧಗಳು ಕೆಲವೊಮ್ಮೆ ನೇರವಾಗಿ ಬಂದೆರಗಿದರೆ ಕೆಲವೊಮ್ಮೆ ಬಳಸಿಕೊಂಡು ಬಂದು ನಮ್ಮ ಕೈಕಾಲುಗಳನ್ನು ಕಟ್ಟಿಹಾಕುತ್ತವೆ. ಎಂತಹ ಪ್ರಚಂಡ ಬುದ್ಧಿವಂತನಾಗಿದ್ದರೂ ಪ್ರಾರಬ್ಧ ತೀವ್ರತೆಯ ಎದುರು ದಡ್ಡನಾಗುತ್ತಾನೆ. ಶಕ್ತಿಶಾಲಿಯು ಅಸಹಾಯಕನಾಗುತ್ತಾನೆ. ಶ್ರೀಮಂತನು ಅಪರಿಚಿತ ಪ್ರದೇಶದಲ್ಲಿ ಕಷ್ಟಕ್ಕೆ ಸಿಲುಕಿ ಹಾದಿ ಬಿಕಾರಿಯಾಗಿ ಸಹಾಯಕ್ಕಾಗಿ ಗೋಗರೆಯುವಂತಾಗುತ್ತದೆ. ಹೀಗೆ ಪ್ರಾರಬ್ಧದ ಮಾಯಾಜಾಲ ಬಹು ವಿಸ್ತಾರವಾಗಿದೆ. ಅದರ ಆಳ ವಿಸ್ತಾರಗಳನ್ನು ಅರಿತವರಿಲ್ಲ. ಚಿತ್ರಗುಪ್ತನು ಖಂಡಿತವಾಗಿಯೂ ಇದ್ದಾನೆ. ಅರ್ಥ ಸೌಕರ್ಯಕ್ಕಾಗಿ ಅವನು ಪುರುಷ. ಆದರೆ ವಾಸ್ತವವಾಗಿ ಅದು ಪರಮಾತ್ಮನ ಗುಪ್ತಚಿತ್ರ ವ್ಯವಸ್ಥೆ. ನಮ್ಮ ಪಾಪ ಪುಣ್ಯ ಕರ್ಮಗಳು ನಿಶ್ಚಿತವಾಗಿಯೂ ದಾಖಲಾಗುತ್ತದೆ. ಅದಕ್ಕೆ ಅನುಗುಣವಾಗಿ ಸುಖ ದುಃಖಗಳು ಬಂದೊದಗುತ್ತವೆ. ಪ್ರಾರಬ್ಧ ಫಲವ್ಯಾಪ್ತಿ ಹತ್ತು, ಇಪ್ಪತ್ತು, ನಲವತ್ತು, ಅರವತ್ತು ವರ್ಷಗಳನ್ನು ದಾಟಿ ಜನ್ಮ ಜನ್ಮಾಂತರಗಳವರೆಗೂ ಸಾಗಿ ಬರಬಹುದು. ಇಲ್ಲವೇ ಜೀವಿತಾವಧಿಯಲ್ಲಿ ಬದುಕು ಚೆನ್ನಾಗಿಯೇ ಇದ್ದು ಕೊನೆಯ ಮೂರು ನಾಲ್ಕು ವರ್ಷ, ಎರಡು ವರ್ಷ, ಇಲ್ಲವೇ ಒಂದು ವರ್ಷದಲ್ಲಿ ಪಡಬಾರದ ಯಾತನೆಗಳನ್ನೆಲ್ಲ ಪಟ್ಟು ನರಕ ಹಿಂಸೆ ಅನುಭವಿಸುವಂತಾಗಿ ನರಳಿ ನರಳಿ ಸಾಯಬೇಕಾದೀತು. ಶರಣರ ಗುಟ್ಟನ್ನು ಮರಣದಲ್ಲಿ ನೋಡು ಎಂಬಂತೆ ಕೆಲವು ಸಜ್ಜನರು ನರಳಾಟ ಕೊರಗಾಟ ಏನೊಂದೂ ಇಲ್ಲದೆ ಮರದ ಕೊಂಬೆಯ ಮೇಲೆ ಕುಳಿತ ಹಕ್ಕಿ ಸುಖವಾಗಿ ರೆಕ್ಕೆ ಬಡಿಯುತ್ತಾ ಬಾನಿಗೇರುವಂತೆ ಕೂದಲೆಳೆಯಷ್ಟೂ ಶ್ರಮವಿಲ್ಲದೆ ದೇಹತ್ಯಾಗ ಮಾಡುವರು. ಗಾಂಧಾರಿಯ ಶಾಪವೇನಿದ್ದರೂ ಅದೊಂದು ನೆಪ ಅಷ್ಟೆ. ಸರ್ವಾಂತರ್ಯಾಮಿಯಾದ ಶ್ರೀಕೃಷ್ಣ ಪರಮಾತ್ಮನಿಗೆ ತನ್ನ ಪ್ರಾರಬ್ಧ ಗತಿ ತಿಳಿದಿರಲಿಲ್ಲವೇ? ಖಂಡಿತ ತಿಳಿದಿತ್ತು. ಆದ್ದರಿಂದಲೇ ಅವನು ಗೀತೆಯಲ್ಲಿ ಗಹನ ಕರ್ಮಣೋ ಗತಿಹಿ ಎಂದು ಉದ್ಘರಿಸಿರುವುದು. ನಮ್ಮ ಪ್ರಾರಬ್ಧ ಫಲ ಕೊಡುವ ಸಮಯಕ್ಕೆ ಸರಿಯಾಗಿಯೇ ಶಾಪದ ನುಡಿಯನ್ನು ಕೇಳುತ್ತೇವೆ. ಶಾಪದಂತೆಯೇ ಎಲ್ಲವೂ ನಡೆಯುತ್ತದೆ ಎಂದಾದರೆ ಭಗವಂತನ ನಿಯಮದಲ್ಲಿ ಮಧ್ಯಪ್ರವೇಶ ಮಾಡಿದಂತಾಗಲಿಲ್ಲವೇ? ಪ್ರಾರಬ್ಧದ ಗತಿಯನ್ನು ಬದಲಿಸಬಾರದೆಂಬುದು ಭಗವಂತನ ನಿಯಮ. ದೈವೀ ಶಕ್ತಿ ಸಂಪನ್ನರಾದ ಮಹಾತ್ಮರು ಕೆಲವೊಂದು ಸಂದರ್ಭದಲ್ಲಿ ತೀರಾ ಅನಿವಾರ್ಯವಾಗಿ ಕರ್ಮಫಲದ ಗತಿಯನ್ನು ಬದಲಾಯಿಸುವರು. ಅದು ಸುಕೌಶಲ. ಅಂತಹ ಕೌಶಲ್ಯ ಅವರದು. ಭಗವಂತನು ಒಪ್ಪುವಂತೆ ಕೌಶಲ್ಯತೆಯಿಂದ ಕರ್ಮದ ಗತಿಯನ್ನು ಬದಲಿಸುವರು. ಆ ಅಧಿಕಾರ ಅವರಿಗೆ ಇದೆ. ಅವರು ಪರಬ್ರಹ್ಮನ ಪ್ರತ್ಯಕ್ಷ ರೂಪ. ಇಷ್ಟಾದರೂ ತೀರಾ ಅಪರೂಪಕ್ಕೆ ಕರ್ಮದ ಗತಿಯನ್ನು ಬದಲಿಸುವರು ಎಂದು ಶ್ರೀ ಶಂಕರ ಕೃಪಾನಂದರು ವಿವರಿಸಿದರು. ಇಲ್ಲಿಗೆ ಐವತ್ತೊಂದನೆಯ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.